Hi guys, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಇವತ್ತು ಶುಕ್ರವಾರ, ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ವಾರದ ಉತ್ತಮ ಮತ್ತು ಕಳಪೆ ವಿಚಾರಕ್ಕೆ ಬರೋಣ. ಬಿಗ್ ಬಾಸ್ ಮನೆಯಲ್ಲಿ ಉತ್ತಮ ಮತ್ತು ಕಳಪೆ ಯಾರು ಅನ್ನೋ ವಿಚಾರ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಅದ್ ಬಂದ ಮೇಲೆ ನಾನು ನಿಮ್ಗೆ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನನ್ನ ಪ್ರಕಾರ ಈ ವಾರದ ಉತ್ತಮ ಮತ್ತು ಕಳಪೆ ಯಾರು ಅನ್ನೋಂಥ ವಿಚಾರವನ್ನು ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ಈ ವಾರದಲ್ಲಿ ಬಿ ಬಿ ಕಾಲೇಜ್ ಅನ್ನುವಂತ ಒಂದು ಕಾನ್ಸೆಪ್ಟ್ ಸಖತ್ತಾಗಿತ್ತು. ಅದನ್ನು ನಮ್ಮ ಬಿಗ್ ಬಾಸ್ ನವರೇ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕಾಗಿತ್ತು ಅಂತ ನಂಗೆ ಪರ್ಸನಲಿ ಅನಿಸ್ತು. ನೋಡೋಣ, ಇನ್ನು ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಈ ವಾರದ ಉತ್ತಮ ಮತ್ತು ಕಳಪೆ ವಿಚಾರಕ್ಕೆ ಬರೋಣ. ಮೊದಲನೇದಾಗಿ ಈ ವಾರದ ಕಳಪೆ ನನ್ನ ಪ್ರಕಾರ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ಕಾಕ್ರೋಚ್ ಸುಧಿ ಅಂತ ಹೇಳ್ಬೋದು. ಕಾಕ್ರೋಚ್ ಸುಧಿ ಅವರು ಈ ವಾರದ ನನ್ನ ಪ್ರಕಾರ ಕಳಪೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾವುದೇ ರೀತಿಯಾಗಿ ಈ ವಾರದಲ್ಲಿ ಎಂಟರ್ಟೈನ್ಮೆಂಟ್ ವಿಭಾಗದಲ್ಲಿ ಕಾಣಿಸಿಕೊಂಡಿಲ್ಲ. ಒಂದು ರೀತಿಯಾಗಿ ನೋಡ್ತಾ ಹೋಗೋದಾದ್ರೆ ಯಾವುದೇ ರೀತಿಯಾಗಿ ಟಾಸ್ಕ್ ಗಳಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ, ಯಾವುದೇ ರೀತಿಯಾಗಿ ಒಂದು ಆರ್ಗ್ಯುಮೆಂಟ್ ಅಥವಾ ಜಗಳದಲ್ಲಿ ಕೂಡ ಕಾಣಿಸಿಕೊಂಡಿಲ್ಲ. ಒಂದು ರೀತಿಯಾಗಿ ಆ ಎಂಟರ್ಟೈನ್ಮೆಂಟ್ ಮಾಡುವಂತ ಒಂದು ಸಖತ್ತಾಗಿರುವಂತ ವಾರ ಆಗಿತ್ತು. ಒಬ್ಬ ಕಲಾವಿದನಾಗಿ ತುಂಬಾನೇ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡುವ ಅವಕಾಶ ಇತ್ತು. ಎಲ್ಲವನ್ನು ಕೂಡ ಮಿಸ್ ಮಾಡ್ಕೊಂಡಂತಹ ನಮ್ಮ ಕಾಕ್ರೋಚ್ ಸುಧಿ ಅವರು ಈ ವಾರದಲ್ಲಿ ಕಂಪ್ಲೀಟ್ ಆಗಿ ಜೀರೋ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ನನ್ನ ಪ್ರಕಾರ ಈ ವಾರದ ಒಂದು ಕಳಪೆ ಪ್ರದರ್ಶನ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಅದು ಕಾಕ್ರೋಚ್ ಸುಧಿ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಈ ವಾರದ ನನ್ನ ಪ್ರಕಾರ ಉತ್ತಮ ಯಾರು ಅಂತ ನೋಡ್ತಾ ಹೋಗೋಣ. ನಾವು ನನ್ನ ಪ್ರಕಾರ ಈ ವಾರದ ಉತ್ತಮ ಒಂದು ಇಬ್ರು ಇದ್ದಾರೆ, ಒಂದು ಗಿಲ್ಲಿ ಹಾಗೆ ಒಂದು ಸ್ಪಂದನಾ ಸೋಮಣ್ಣ ಅಂತಾನೆ ಹೇಳ್ಬೋದು. ನಾನು ಈ ವಾರದಲ್ಲಿ ಒಂದು ಸ್ಪಂದನಾ ಸೋಮಣ್ಣ ಅವರ ಹೆಸರನ್ನು ತೆಗೆದುಕೊಳ್ತೇನೆ. ಯಾಕೆಂದ್ರೆ ಈ ವಾರದಲ್ಲಿ ಟಾಸ್ಕ್ಗಳಲ್ಲಿ ಟಾಪ್ ನಾಚಾಗಿ ಆಡಿದ್ರೆ, ಯಾಕಂದ್ರೆ ಕಳೆದ ನಾಲ್ಕು ವಾರಗಳು ಮುಕ್ತಾಯಗೊಂಡಿರುವ ಕಾರಣ ಕಳೆದ ವಾರಗಳಿಗೆ ಕಂಪೇರ್ ಮಾಡಿದ್ರೆ ಈ ವಾರದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಇದ್ದಂತ ಒಬ್ಬ ಸ್ಪರ್ಧೆ ಅಂದ್ರೆ ಅದು ನಮ್ಮ ಸ್ಪಂದನಾ ಸೋಮಣ್ಣ ಅಂತ ಹೇಳ್ಬೋದು. ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ಟಾಸ್ಕ್ಗಳಲ್ಲಿ ಕೂಡ ಟಾಪ್ ನಾಚ್ ಇದ್ರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈ ವಾರದಲ್ಲಿ ಕೆಲವೊಂದಿಷ್ಟು ಆರ್ಗ್ಯುಮೆಂಟ್ ಗಳಲ್ಲಿ ಕೂಡ ಅವರ ಪಾಯಿಂಟ್ಸ್ ಗಳು ಕರೆಕ್ಟ್ ಆಗಿ ಇದ್ದವು ಅಂತ ಹೇಳ್ಬೋದು. ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ಈ ವಾರದಲ್ಲಿ ಒಂದು ರೀತಿಯಾಗಿ ಸಖತ್ ಪಾಸಿಟಿವ್ ಆಗಿ ಕಾಣಿಸಿಕೊಂಡಂತ ಒಬ್ಬ ಸ್ಪರ್ಧೆ ಅಂದ್ರೆ ಅದು ಸ್ಪಂದನಾ ಸೋಮಣ್ಣ ಅಂತಾನೆ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ನನ್ನ ಪ್ರಕಾರ ಈ ವಾರದ ಉತ್ತಮ ಪ್ರದರ್ಶನ ಅಂದ್ರೆ ಅದು ಸ್ಪಂದನಾ ಸೋಮಣ್ಣ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಈ ವಾರದ ಕಳಪೆ ಪ್ರದರ್ಶನ ನನ್ನ ಪ್ರಕಾರ ಕಾಕ್ರೋಚ್ ಸುಧಿ, ಹಾಗೆ ಉತ್ತಮ ಪ್ರದರ್ಶನ ಸ್ಪಂದನಾ ಸೋಮಣ್ಣ ಅಂತಾನೆ ಹೇಳ್ಬೋದು. ನಿಮ್ಮ ಪ್ರಕಾರ ಈ ಒಂದು ಎಲ್ಲ ಎಪಿಸೋಡ್ಗಳನ್ನು ಕೂಡ ನೀವು ಗಮನಿಸಿದ ಹಾಗೆ, ಅಂದ್ರೆ ಸೋಮವಾರದಿಂದ ಹಿಡಿದು ಇಲ್ಲಿವರೆಗೆ ಗುರುವಾರ ತನಕ ಎಲ್ಲ ಎಪಿಸೋಡ್ ಅನ್ನು ನೋಡಿದ ನೀವು ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಮತ್ತು ಕಳಪೆ ಯಾರು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.